ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋ ಪಾಠಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ನಾವು 9ನೇ ತರಗತಿಯ ಇಂಗ್ಲೀಷ್ ವಿಷಯದ ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಡ್ತಕ್ಕಂತಹ SA2 ಅಥವಾ ವಾರ್ಷಿಕ ಪರೀಕ್ಷೆ 2025ರ ಒಂದು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಡ್ತಕ್ಕಂತಹ 80 ಅಂಕಗಳಿಗೆ ಸಂಪೂರ್ಣವಾಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಉತ್ತರಗಳ ಸಹಿತ ಚರ್ಚೆ ಮಾಡತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ ಆ ವಿದ್ಯಾರ್ಥಿಗಳು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಕ್ಲಾಸ್ಮೇಟ್ಸ್ಗಳಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, ನಮ್ಮ ವಿಡಿಯೋವನ್ನು ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಮೊದಲಿಗೆ ಇಂಗ್ಲೀಷ್ ಆ್ಯನ್ಯುವಲ್ ಎಕ್ಸಾಮಿನೇಷನ್ 2025 ವಾರ್ಷಿಕ ಪರೀಕ್ಷೆ 2025, ವಿಷಯ ಇಂಗ್ಲೀಷ್, ಕ್ಲಾಸ್ ಬಂದು 9ನೇ ತರಗತಿ, ಸಮಯ ನಿಮಗೆ 3 ಗಂಟೆ ಇರ್ತದೆ. ಸಬ್ಜೆಕ್ಟ್ ಕೋಡ್ 31E, marks 80, ಕಂಪ್ಲೀಟಾಗಿ 80 ಅಂಕಗಳಿಗೆ ಚರ್ಚೆ ಮಾಡ್ತಕ್ಕಂಥ ವಿಡಿಯೋ ಆಗಿರ್ತದೆ. ಅದರಲ್ಲಿ main question number 1, 4 alternatives are given for the each of the following questions are incomplete sentences. ಕೇಳ್ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ಅಥವಾ ಇನ್ಕಂಪ್ಲೀಟ್ ಸೆಂಟೆನ್ಸ್ಗಳಿಗೆ ಪ್ರಶ್ನೆಗಳನ್ನ 4 ಆಲ್ಟರ್ನೇಟಿವ್ಸ್ಗಳನ್ನ ಕೊಡಲಾಗಿರ್ತದೆ. One of them is correct and most appropriate. Write the complete answer along with its letter of alphabet. So ಇದೆಲ್ಲ MCQ ಕ್ವಶನ್ಸ್ಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಾಗಿರ್ತವೆ. ಹಾಗಾಗಿ ಒಂದೊಂದು ಪ್ರಶ್ನೆಗೆ ನಿಮಗೆ 4 ಉತ್ತರಗಳಿರ್ತವೆ. ಉತ್ತರ ಬರ್ತಕ್ಕಂಥ ಸಮಯದಲ್ಲಿ ಆ ಆಪ್ಷನ್ ಸಂಖ್ಯೆಯನ್ನು ಹಾಕಿ, ಆಪ್ಷನ್ ಅಕ್ಷರಗಳನ್ನು ಹಾಕಿ ಬರಿಬೇಕಾಗ್ತದೆ. ಹಾಗಾಗಿ ಇಲ್ಲಿ ಮೊದಲನೇ ಪ್ರಶ್ನೆ ನೋಡೋದಾದರೆ, choose the language function for the underlined sentence. ಕೆಳಗೆ ಕೊಟ್ಟಿರ್ತಕ್ಕಂತಹ ಆ ಸೆಂಟೆನ್ಸ್, ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ಸೆಂಟೆನ್ಸ್ಗೆ ಲ್ಯಾಂಗ್ವೇಜ್ ಫಂಕ್ಷನನ್ನು ಬರೀರಿ ಅಂತಕ್ಕಂಥದ್ದು ಮೊದಲನೆಯ ಪ್ರಶ್ನೆ ಆಗಿರ್ತಕ್ಕಂಥದ್ದು. ರಾಮು ಮತ್ತು ರವಿ ಅವರ ನಡುವೆ ಇರತಕ್ಕಂತಹ ಒಂದು conversation. Would you allow me to use your books? Would you allow me to use your books ಅಂತ ರಾಮು ಕೇಳ್ತಾನೆ. ರವಿ ಎಸ್ ಅಫ್ಕೋರ್ಸ್, ಖಂಡಿತವಾಗಿಯೂ ಉಪಯೋಗಿಸಿಕೊಳ್ಬಹುದು ಅಂತಕ್ಕಂತಹ ಈ ಒಂದು ಮಾತು ಅಥವಾ ಕಾನ್ವರ್ಸೇಷನ್ ಇರ್ತಕ್ಕಂಥದ್ದು. ಸೊ ನಮಗೆ ಈ ಸೆಂಟೆನ್ಸಿಗೆ ಲ್ಯಾಂಗ್ವೇಜ್ ಫಂಕ್ಷನನ್ನು ಬರಿಬೇಕಾಗಿರೋದ್ರಿಂದ would you allow me to use your books ಅಂತಕ್ಕಂಥದ್ದು option A instruction, option B suggestion, option C order, option D asking permission ಅಂತಕ್ಕಂಥದ್ದು. So the correct answer for this question is asking permission. ಪರ್ಮಿಷನನ್ನು ಕೇಳ್ತಕ್ಕಂತಹ ಒಂದು ಸೆಂಟೆನ್ಸ್ ಆಗಿರೋದ್ರಿಂದ ನಮ್ಮ ಲ್ಯಾಂಗ್ವೇಜ್ ಫಂಕ್ಷನಲ್ಲಿ Option D asking permission ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು question number 2, choose the correct question tag. Question ಟ್ಯಾಗನ್ನು ಮಾಡಿರಿ ಅಂತಕ್ಕಂಥದ್ದು. She is sleeping ಭಾಳಷ್ಟು ಈಸಿಯಾಗಿರ್ತಕ್ಕಂತಹ ಒಂದು ಪ್ರಶ್ನೆ ಆಗಿರೋದು. She is sleeping ಅಂತಕ್ಕಂತಹ ಈ ವಾಕ್ಯಕ್ಕೆ ಕ್ವಶನ್ ಟ್ಯಾಗ್ ಮಾಡಬೇಕಾಗಿರೋದ್ರಿಂದ ಈ ಸೆಂಟೆನ್ಸ್ನಲ್ಲಿ ಬರ್ತಕ್ಕಂಥ ಹೆಲ್ಪಿಂಗ್ ವರ್ಬ್ ಈಸನ್ನು ಫಸ್ಟಿಗೆ ತೊಗೋಬೇಕು. ಸೊ ಇದು ಪಾಸಿಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ ಇದನ್ನು ನಾವು ಎನ್ ಬರೆದು ಅಪಾಸ್ಟ್ರಫಿ ಕೊಟ್ಟು ಟಿ ಬರಿಬೇಕು, ಇಸಂಟ್ ಆಗ್ತದೆ. ಆಲ್ರೆಡಿ ನಮಗೆ ಇಲ್ಲಿ ಸಬ್ಜೆಕ್ಟ್ ಸಿನೇ ಇರೋದ್ರಿಂದ there is no changes, ಹಾಗಾಗಿ ಸಿನೇ ಬರಿಬೇಕಾಗ್ತದೆ. ಫಸ್ಟ್ ಹೆಲ್ಪಿಂಗ್ ವರ್ಬ್ ಬರ್ಕೊಂಡ್ರಿ, ನೆಗೆಟಿವ್ ಸೆಂಟೆನ್ಸ್ ಮಾಡಿದಿರಿ, ಆಮೇಲೆ ಸಿ ಅಂತಕ್ಕಂಥ ಪ್ರೊನೌನ್ ಬರೆದು ಕ್ವಶನ್ ಮಾರ್ಕ್ ಇಟ್ಟಿದ್ರಿ. ಹಾಗಾಗಿ ಈ ಕ್ವಶನ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಇಸಂಟ್ ಸಿ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. Next question number 3, read and choose infinitive. ಇನ್ಫಿನಿಟಿವನ್ನು ಬರೀರಿ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. I like to drink tea, ಈ ಸೆಂಟೆನ್ಸ್ಗೆ, ಈ ವಾಕ್ಯಕ್ಕೆ ನಾವು ಇನ್ಫಿನಿಟಿವನ್ನು ಹುಡುಕಬೇಕಾಗ್ತದೆ. ಈ ವಾಕ್ಯದಲ್ಲಿ I like to drink tea. So infinitive ಅಂದರೆ ಏನು ಅಂತಂದರೆ ಟು ಅಂತಕ್ಕಂತಹ ವರ್ಡ್ ಬಂದು ಪ್ಲಸ್ ಅದಕ್ಕೆ ಮೇನ್ ವರ್ಬ್ ಬಂದಿದ್ದರೆ ಅದು ಇನ್ಫಿನಿಟಿವ್ ಆಗಿರ್ತದೆ. ಆ ವಾಕ್ಯದಲ್ಲಿ ಟು ಅಂತಕ್ಕಂಥ ವರ್ಡನ್ನು ಹುಡುಕಬೇಕು. ಅದಾಗ್ತಿದ್ದಂಗೆ ವರ್ಬ್ ಬಂದಿದ್ದರೆ ಆ ಶಬ್ದವನ್ನು ನಾವು ಇನ್ಫಿನಿಟಿವ್ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಐಡೆಂಟಿಫೈ ಮಾಡೋದು ಭಾಳಷ್ಟು ಸುಲಭ ಆಗಿರೋದ್ರಿಂದ ಇಲ್ಲಿ ಈ ಸೆಂಟೆನ್ಸ್ನಲ್ಲಿ ಆಪ್ಷನ್ ಎ ಲೈಕ್ ಟು ಅಂತಕ್ಕಂಥ ಒಂದು ಆಪ್ಷನ್ ಇದೆ, B like, C to drink, option D tea ಅಂತಕ್ಕಂಥದ್ದು. ಸೊ ಇಲ್ಲಿ ಲೈಕ್ ಟು ಅಂತ ಬಂದಿರತಕ್ಕಂಥದ್ದು ಇನ್ಫಿನಿಟಿವ್ ಆಗೋದಿಲ್ಲ, ಟು ಡ್ರಿಂಕ್ ಅಂತ ಬಂದಿರತಕ್ಕಂಥದ್ದು ಇನ್ಫಿನಿಟಿವ್ ಆಗಿರ್ತದೆ. ಹಾಗಾಗಿ ನಮಗೆ ಕರೆಕ್ಟ್ ಆನ್ಸರ್ ಆಗಿರ್ತಕ್ಕಂಥದ್ದು ಇಲ್ಲಿ option C to drink. Next question, question number 4, read the following and choose the correct if clause ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆ ಆಗಿರ್ತದೆ. If I had got the money I dash bought the mobile ಅಂತಕ್ಕಂಥದ್ದು. If I had got the money I dash bought the mobile. ಹಾಗಾಗಿ ಇಲ್ಲಿ if clause ಬರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ if I had got the money I dash bought the mobile ಅಂತಕ್ಕಂಥದ್ದು option A will, option B would, option C would have, option D will have. So ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ option C would have is the correct answer. Next question, main question number 2, do as directed. Fill in the blank with appropriate article ಅಂತಕ್ಕಂಥದ್ದು ಇಲ್ಲಿ ಮುಂದಿನ ಪ್ರಶ್ನೆ ಆಗಿರ್ತದೆ. ಪ್ರಶ್ನೆ ಸಂಖ್ಯೆ 5. Fill in the blank with appropriate article. ಈ ಒಂದು ಸೆಂಟೆನ್ಸ್ಗೆ ಆರ್ಟಿಕಲನ್ನು ಬರೀಬೇಕು. I bought dash pair of shoes ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಇರೋದರಿಂದ ಈ ಸೆಂಟೆನ್ಸನ್ನು ನೋಡೋದಾದರೆ ನಿಮಗೆ ಆರ್ಟಿಕಲ್ ಎ ಅನ್ನು ಬರೀಬೇಕಾಗ್ತದೆ. I bought a pair of shoes. A is the right answer for this question. Question number 6, fill in the blank with correct preposition. Correct ಪ್ರಿಪೊಸಿಷನನ್ನು ಬರೀತಕ್ಕಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು.
My book is dash the bag ಅಂತಕ್ಕಂಥದ್ದು. My book is dash the bag ಅಂತಕ್ಕಂಥ ಈ ಸೆಂಟೆನ್ಸ್ಗೆ ಆನ್ಸರ್ ಬಂದು IN ಇನ್. ಸೊ ಹಾಗಾಗಿ ಕ್ವಶನ್ ನಂಬರ್ 6ಗೆ ಉತ್ತರ IN ಇನ್ ಅಂತಕ್ಕಂಥ ಪ್ರಿಪೊಸಿಷನ್ ಬರೀಬೇಕಾಗ್ತದೆ. My book is in the bag. Question number 7, fill in the blank with appropriate linker. Linking ವರ್ಡನ್ನು ಬರೀರಿ ಅಂತಕ್ಕಂಥ ಪ್ರಶ್ನೆ ಇದೆ. Arun dash Varun are good friends. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರ್ತಕ್ಕಂತಹ ಲಿಂಕಿಂಗ್ ವರ್ಡ್ ಯಾವುದಪ್ಪ ಅಂತಂದರೆ ಇಲ್ಲಿ AND and. Arun and Varun are good friends. Next question, choose the correct verb form ಅಂತ ಇದೆ. This novel dash written in 1970. This novel dash written in 1970. ಹಾಗಾಗಿ ಈ ಕ್ವಶನ್ಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದಪ್ಪ ಅಂತಂದರೆ this novel was written in 1960. ಯಾಕಂತಂದರೆ ಈ ಇಡೀ ಸೆಂಟೆನ್ಸ್ ಏನಾಗಿದೆಪ್ಪ ಅಂತಂದರೆ 1970 ಅಂತಕ್ಕಂಥದ್ದಿದೆ. ಹಾಗಾಗಿ ಇಲ್ಲಿ ರಿಟನ್ ಇನ್ 1970 ಅಂತಂದಾಗ this sentence is in a past tense. Past ಟೆನ್ಸ್ನಲ್ಲಿ ಇರ್ತಕ್ಕಂಥ ಸೆಂಟೆನ್ಸ್ ಆಗಿರೋದ್ರಿಂದ ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ this ನಾವೆಲ್ ಅಂತಕ್ಕಂಥದ್ದು ಇದು ಸಿಂಗ್ಯುಲರ್ ಫಾರ್ಮ್ನಲ್ಲಿರೋದ್ರಿಂದ ಸಬ್ಜೆಕ್ಟು ನಾವಿಲ್ಲಿ ಕಂಪಲ್ಸರಿ ಅಂತ ತೊಗೋಬೇಕಾಗ್ತದೆ. ಇಲ್ಲಿ ವಾಸ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬನ್ನು ತೊಗೋಬೇಕಾಗ್ತದೆ. Next question, question number 9. Frame a question to get underlined word as an answer. So ಇಲ್ಲಿ ರಮ್ಯಾ ಅಂತಕ್ಕಂತಹ ವರ್ಡ್ಗೆ ಅಂಡರ್ಲೈನ್ ಮಾಡಿರೋದ್ರಿಂದ ರಮ್ಯಾ ಅಂತಕ್ಕಂತಹ ವರ್ಡೇ ನಮಗೆ ಉತ್ತರವಾಗಿ ಬರುವಂತೆ ನಾವಿಲ್ಲಿ ಪ್ರಶ್ನೆಯನ್ನು ರಚನೆ ಮಾಡಬೇಕಾಗ್ತದೆ. ಈ ಪ್ರಶ್ನೆ ಅಥವಾ ಫ್ರೇಮ್ ಕ್ವಶನನ್ನು ಮಾಡಬೇಕಾದ್ರೆ ಈ ಹೆಸರುಗಳಿಗೆ ಏನಾದರೂ ಅಂಡರ್ಲೈನ್ ಮಾಡಿದರೆ ನಾವು ಕಂಪಲ್ಸರಿ WHO ಹೂ ಅಂತಕ್ಕಂತಹ WH ವರ್ಡನ್ನೇ ಫಸ್ಟ್ ತೊಗೊಂಡು ನಾವು ಸೆಂಟೆನ್ಸನ್ನು ಫ್ರೇಮ್ ಮಾಡಬೇಕಾಗ್ತದೆ. ಹಾಗಾಗಿ Ramya is a beautiful girl ಅಂತಕ್ಕಂಥ ಈ ಒಂದು ಸೆಂಟೆನ್ಸಿಗೆ ರಮ್ಯಾ ಅಂತಕ್ಕಂಥ ವರ್ಡ್ ಆನ್ಸರ್ ಆಗಿ ಬರಬೇಕಾದ್ರೆ ನಾವು ಹೂ ಅಂತಕ್ಕಂತಹ WH ವರ್ಡನ್ನು ಸೇರಿಸಿ who is a beautiful girl, who is a beautiful girl ಅಂತಂದೇ ಬರೆದು ಅದಕ್ಕೆ ನಾವು ಕಂಪಲ್ಸರಿ ಕ್ವಶನ್ ಮಾರ್ಕನ್ನು ಕೊಟ್ಟರೆ ನಮಗಿಲ್ಲಿ ಫ್ರೇಮ್ ಕ್ವಶನ್ ಆಗ್ತದೆ. ಈ ಒಂದು ಕ್ವಶನನ್ನು ಓದಿದ್ರೆ ನಮಗೆ ಆನ್ಸರ್ ಏನಾಗಿರಬೇಕಲ್ಲಿ ರಮ್ಯಾ ಅಂತ ಆನ್ಸರಲ್ಲಿ ಬರಬೇಕಾಗ್ತದೆ. Next question, question number 10. Combine the word in column A with its collocative word in column B. ಇಲ್ಲಿ ಸನ್ ಅಂತಕ್ಕಂತಹ ವರ್ಡ್ಗೆ ಕರೆಕ್ಟ್ ಆಗಿರ್ತಕ್ಕಂತಹ ಕ್ಯಾಲುಕೇಟಿವ್ ವರ್ಡ್ ಯಾವುದಾಗ್ತದೆ ಅಂತಂದರೆ ಸನ್ ಮೂನ್ ಆಗೋದಿಲ್ಲ, ಸನ್ ಸ್ಟಾರ್ ಆಗೋದಿಲ್ಲ, ಸನ್ ಫ್ಲವರ್ 100% ಆಗಿ ಇದೇ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗ್ತದೆ. ಸನ್ ಸನ್ ಆಗ್ತಕ್ಕಂಥದ್ದು ಆನ್ಸರ್ ಆಗೋದಿಲ್ಲ. ಹಾಗಾಗಿ ಇದು ತಪ್ಪು, ಇದು ತಪ್ಪು, ಇದು ತಪ್ಪು. ಹಾಗಾಗಿ ಸನ್ ಅಂತಕ್ಕಂಥ ವರ್ಡ್ಗೆ ಸರಿಯಾಗಿರ್ತಕ್ಕಂಥ ಕ್ಯಾಲ್ಕುಲೇಟಿವ್ ವರ್ಡ್ ಯಾವುದಪ್ಪ ಅಂತಂದರೆ ಇಲ್ಲಿ sun flower is the correct answer. Next question number 11.
Write the correct form of the word, form of word. <clears throat> The rose is dash flower ಅಂತಕ್ಕಂಥದ್ದು ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಬ್ಯೂಟಿ ಅಂತ ಇದೆ. ಹಾಗಾಗಿ correct form of the word ಯಾವುದಾಗ್ತಪ್ಪ ಅಂತಂದರೆ ಇಲ್ಲಿ ಬ್ಯೂಟಿ ಅಂತಕ್ಕಂಥ ವರ್ಡ್ ನಮಗಿಲ್ಲಿ the rose is beautiful flower ಅಂತಕ್ಕಂಥದ್ದು ಆಗ್ತದೆ. The rose is beautiful flower. Next question, which one of the following word has two syllables? Two syllable ಇರ್ತಕ್ಕಂತಹ ವರ್ಡ್ ಯಾವುದು ಅಂತಕ್ಕಂಥ ಒಂದು ಪ್ರಶ್ನೆಗೆ ಇಲ್ಲಿ ಡೇಟ್ ಇದು one syllable, keep one syllable, canteen two syllable, dimension ಇದು ನಿಮಗೆ ಡೈಮೆನ್ಷನ್ ಇದು ತ್ರೀ ಸಿಲೆಬಲ್ ಇರ್ತಕ್ಕಂಥದ್ದು. ಹಾಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಕ್ಯಾಂಟೀನ್ ಇಲ್ಲಿ ಟೂ ಸಿಲೆಬಲ್ ಇರ್ತಕ್ಕಂಥ word. Change the following sentence into passive voice. Passive voice ಮಾಡಲಿಕ್ಕೆ ಇರ್ತಕ್ಕಂಥ ಸೆಂಟೆನ್ಸ್ ಇದೆ. He likes the chocolate ಅಂತಕ್ಕಂಥದ್ದು, ಹಿ ಅಂತಕ್ಕಂಥ ಸಬ್ಜೆಕ್ಟ್, ಲೈಕ್ಸ್ ಅಂತಕ್ಕಂಥದ್ದು main verb, the chocolate ಅಂತಕ್ಕಂಥದ್ದು ಆಬ್ಜೆಕ್ಟ್. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ಇರೋದರಿಂದ ಫಸ್ಟ್ ನೀವು ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಆಬ್ಜೆಕ್ಟ್ ಬರ್ಕೊಂಡ್ರೆ the chocolate, the chocolate, chocolate ಒಂದೇ ಇರೋದರಿಂದ ಪ್ರೆಸೆಂಟ್ ಟೆನ್ಸ್ನಲ್ಲಿ is ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ತೊಗೊಂಡು ಲೈಕ್ಸ್ ಅಂತಕ್ಕಂತಹ ಈ ಒಂದು ಮೇನ್ ವರ್ಬನ್ನು ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ನಲ್ಲಿ ಬರೆದು ಬೈ ಪ್ರಿಪೊಸಿಷನ್ ಬರೆದು he becomes him, ಹಿ ಹೋಗಿ ನಮಗೆ ಪ್ಯಾಸಿವ್ ವಾಯ್ಸ್ನಲ್ಲಿ ಆಬ್ಜೆಕ್ಟ್ ಆಗಿ ಹಿಮ್ ಆಗ್ತದೆ. So the chocolate is liked by him ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರ್ತದೆ. Next question, question number 14. Choose the correct homophones. ಹೋಮೋಫೋನನ್ನು ಬರೀರಿ ಅಂತಕ್ಕಂಥದ್ದು. Ranjit is my dash friend ಅಂತಕ್ಕಂಥದ್ದು. ಇಲ್ಲಿ DEER dear, DEAR dear ಅಂತಕ್ಕಂಥ ಎರಡು ಹೋಮೋಫೋನ್ಗಳಿವೆ. ಸೊ ಈ ಸೆಂಟೆನ್ಸ್ಗೆ ಸರಿ ಹೋಗ್ತಕ್ಕಂತಹ ವರ್ಡ್ ಯಾವುದಪ್ಪ ಅಂತಂದರೆ DEAR dear ಅಂತಕ್ಕಂತಹ word. Change into comparative degree ಅಂತಕ್ಕಂಥ ಪ್ರಶ್ನೆ ಇದೆ. No other animal is as big as the elephant ಅಂತ ಇದೆ. ಕಂಪ್ಯಾರಿಟಿವ್ ಡಿಗ್ರಿಗೆ ನಾವು ಚೇಂಜ್ ಮಾಡಬೇಕಾದ್ರೆ the elephant is bigger, the elephant is bigger than, the elephant is bigger than, the elephant is bigger than any other animal. The elephant is bigger than any other animal is the correct answer. Next question number 16. Question number 16 ಏನಿದೆಯಪ್ಪ ಅಂತಂದರೆ identify the parts of the speech of the underlined word ಅಂತಕ್ಕಂಥದ್ದು. Akash is an intelligent boy ಅಂತಕ್ಕಂಥದ್ದು. ಸೊ ಇಲ್ಲಿ ಇಂಟೆಲಿಜೆಂಟ್ ವರ್ಡಿಗೆ ಅಂಡರ್ಲೈನ್ ಮಾಡಿರೋದ್ರಿಂದ ಇದು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ನಿಮಗೆ ಅಡ್ಜೆಕ್ಟಿವ್ಸ್ ಆಗ್ತದೆ, ನಾಮ ವಿಶೇಷಣ ಆಗ್ತದೆ.
Next question, question number 17. The following paragraph has two errors. Edit the paragraph and rewrite in the answer sheet ಅಂತಕ್ಕಂಥದ್ದು. ಕೆಳಗೆ ಕೊಟ್ಟಿರ್ತಕ್ಕಂಥ ಸಣ್ಣ ಪ್ಯಾರಾಗ್ರಾಫ್ನಲ್ಲಿ ಎರಡು ಮಿಸ್ಟೇಕ್ಸ್ಗಳಿದಾವಂತೆ. ಆ ಮಿಸ್ಟೇಕ್ಸ್ಗಳನ್ನ ಎಡಿಟ್ ಮಾಡ್ತಕ್ಕಂಥದ್ದು. ಎಡಿಟ್ ಅಂದರೆ ಸರಿಪಡಿಸಬೇಕು, ಮತ್ತು ಅದನ್ನ ಏನು ಮಾಡಬೇಕು, ರೀರೈಟ್ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ಆಗಿರ್ತದೆ. ಹಾಗಾಗಿ ಕ್ವಶನ್ ನಂಬರ್ 17 ನೋಡೋದಾದರೆ ಕ್ವಶನ್ ನಂಬರ್ ಎ ಏನಿದೆ ಅಂತಂದರೆ ಯೂಸ್ ಕ್ಯಾಪಿಟಲ್ ಲೆಟರ್. ಎಲ್ಲೋ ಒಂದು ಕಡೆ ಸ್ಮಾಲ್ ಲೆಟರ್ ಆಗಿದೆ ಅಂತ ಅದನ್ನು ಕ್ಯಾಪಿಟಲ್ ಮಾಡಬೇಕು. Question number B, verbal mistake to be corrected. ಯಾವುದೋ ಒಂದು ವರ್ಬಲ್ ಮಿಸ್ಟೇಕ್ ಕೂಡ ಆಗಿದೆ ಅಂತ ಎರಡನ್ನ ನೆನಪಿನಲ್ಲಿಟ್ಟುಕೊಂಡು ಈ ನಮ್ಮ ಪ್ಯಾರಾಗ್ರಾಫನ್ನು ಓದಿದರೆ ರಾಜು ಆ್ಯಂಡ್ ಮಣಿ. ಸೊ ಇಲ್ಲಿ ರಾಜು ಅಂತಕ್ಕಂಥದ್ದು ಪ್ರಾಪರ್ ನೌನ್ ಆಗಿರೋದ್ರಿಂದ, ಹೆಸರಾಗಿರೋದ್ರಿಂದ ಆರಲ್ಲಿ ಕ್ಯಾಪಿಟಲ್ ಆಗಬೇಕಾಗಿತ್ತು. ಸೊ RAJU ಅಂತಕ್ಕಂಥದ್ದು ಫಸ್ಟ್ ನಮಗೆ ಎ ಕ್ವಶನ್ಗೆ ಆನ್ಸರ್ ಸಿಕ್ತು. ನೆಕ್ಸ್ಟ್ ಬಿ ಕ್ವಶನ್ ನೋಡೋದಾದರೆ verbal mistake to be corrected. Raju and Mani go to watch movie. They watched beautiful movie last Sunday ಅಂತಕ್ಕಂಥದ್ದು. ಸೊ ಇಲ್ಲಿ ಗೋ ಅಂತಕ್ಕಂಥ ವರ್ಬ್ ಚೇಂಜ್ ಆಗಿ ನಮಗೇನಾಗಬೇಕು, ಇಲ್ಲಿ ವೆಂಟ್ ಅಂತಕ್ಕಂಥ ವರ್ಬ್ ಆಗಬೇಕಾಗ್ತದೆ. ಒಂದು ಇದು ಬಿ ಕ್ವಶನ್ಗೆ ಆನ್ಸರ್ ಆದರೆ ಎ ಕ್ವಶನ್ಗೆ ಆರ್ ಕ್ಯಾಪಿಟಲ್ ಬರೆದು ರಾಜು ಅಂತಕ್ಕಂತಹ ಪ್ರಾಪರ್ ನೌನನ್ನು ಬರೀಬೇಕಾಗ್ತದೆ. Next question, question number 4, main question number 4. What were the three questions of the king? What were the three questions of the king? ಈ ಪ್ರಶ್ನೆಗೆ ಉತ್ತರ question number 18. The three questions for which the king wanted to have answers were. ಆ ಮೂರು ಪ್ರಶ್ನೆಗಳು ಯಾವುದಪ್ಪ ಅಂತಂದರೆ what is the right time to begin something ಅಂತಕ್ಕಂಥ ಒಂದು question, who should a king consider the most important ಅಂತಕ್ಕಂಥದ್ದು ಎರಡನೇ question, what is the most important thing for a king to do ಅಂತಕ್ಕಂಥದ್ದು ಮೂರನೇ ಪ್ರಶ್ನೆ ರಾಜನಿಗೆ ಬಂದಿರತಕ್ಕಂಥ ಆಗಿರ್ತದೆ. ಇದು ಕ್ವಶನ್ ನಂಬರ್ 18ಕ್ಕೆ ಇರತಕ್ಕಂತಹ ಉತ್ತರ ಆಗಿರ್ತದೆ. Next question, question number 19. How do you think doctors can improve their image? ಇದು ಈ ಒಂದು ಪ್ರಶ್ನೆ ನಿಮಗೆ what ever we do ಅಂತಕ್ಕಂಥ ಪಾಠದಿಂದ ಬಂದಿರತಕ್ಕಂಥದ್ದು. ಆಮೇಲೆ why is Bhagat Singh remembered even today ಅಂತಕ್ಕಂಥ ಪ್ರಶ್ನೆ. What according to Doctor Kalam is important in a life to become a winner ಅಂತಕ್ಕಂಥದ್ದು ಈ ಪ್ರಶ್ನೆ ನಿಮಗೆ ಬಂದಿರತಕ್ಕಂಥ ಟು my countrymen ಪಾಠದಿಂದ. What kind of justice is dead according to the poet ಅಂತಕ್ಕಂಥದ್ದು ಈ ಪ್ರಶ್ನೆ ಬಂದಿರತಕ್ಕಂಥದ್ದು ಜಸ್ಟಿಸ್ ಅಂತಕ್ಕಂತಹ ಐದನೇ ಪದ್ಯದಿಂದ. ಇವೆಲ್ಲ 2 ಮಾರ್ಕ್ಸಿಗೆ ಇರತಕ್ಕಂತಹ ಪ್ರಶ್ನೆಗಳು. ಒಂದೇ ಬಾರಿಗೆ ನಿಮಗೆ ಇದರ ಎಲ್ಲ ಪ್ರಶ್ನೆಗಳ ಉತ್ತರವನ್ನು ಕೂಡ ಮುಂದೆ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಇನ್ನು ಕ್ವಶನ್ ನಂಬರ್ 23 ಮತ್ತು 24 ಇವೆರಡು ಪ್ರಶ್ನೆಗಳು ನಿಮಗೆ ಸಪ್ಲಿಮೆಂಟ್ರಿ ರೀಡಿಂಗ್ ಪಾಠದಿಂದ ಬಂದಿರತಕ್ಕಂಥದ್ದು. Why Aruna Asaf Ali is confirmed as a non conformist ಅಂತಕ್ಕಂಥ ಈ ಪ್ರಶ್ನೆ ಒಂದು ಅರುಣಾ ಅಸಫ್ ಅಲಿ ಅಂತಕ್ಕಂಥ ಸಪ್ಲಿಮೆಂಟ್ರಿ ರೀಡಿಂಗ್ ಪಾಠದಿಂದ ಬಂದಿದೆ. ಇದನ್ನಾದರೂ ಬರಿಬೋದು ಅಥವಾ What did the simple woman say to the king? ಈ ಪ್ರಶ್ನೆ ಆದರೂ ಬರಿಬೋದು. ಮುಂದೆ ಉತ್ತರಗಳನ್ನು ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸಲಾಗುವುದು. ಜಸ್ಟ್ ಈಗ ಪ್ರಶ್ನೆ ನೋಡಿರಿ. Next question number 24, how did Ranji lose his bat ಅಂತಕ್ಕಂಥದ್ದು, ರಂಜೀಸ್ ವಂಡರ್ಫುಲ್ ಬ್ಯಾಟ್ ಅಂತಕ್ಕಂಥ ಸಪ್ಲಿಮೆಂಟರಿ ರೀಡಿಂಗ್ ಪಾಠದಿಂದ ಬಂದಿರತಕ್ಕಂಥದ್ದು. ಅಥವಾ ಇಲ್ಲ ಅಂತಂದರೆ ನೀವು next how did Tom feel on Monday morning, Monday morning ಅಂತಕ್ಕಂತಹ ಈ ಒಂದು ಸಪ್ಲಿಮೆಂಟರಿ ರೀಡಿಂಗ್ ಪಾಠದಿಂದ ಬಂದಿರತಕ್ಕಂತಹ ಕ್ವಶನ್ ಇದಾಗಿರ್ತಕ್ಕಂಥದ್ದು, Monday morning. Next main question number 5. ಈ ಒಂದು ಮೇನ್ ಕ್ವಶನ್ ನಂಬರ್ 5ನಲ್ಲಿ answer following questions in 4 to 5 sentences each ಅಂತಕ್ಕಂಥ ಇದೆ. ಇಲ್ಲಿ ಒಂದು ಪಾಠದಿಂದ ಪ್ರಶ್ನೆ ಬಂದರೆ ಇನ್ನೊಂದು ಪದ್ಯದಿಂದ ಬರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಇಲ್ಲಿ ನಿಮಗೆ ಯಾವುದೇ ಇಂಟರ್ನಲ್ ಚಾಯ್ಸ್ ಇರೋದ್ರಿಂದ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗತಕ್ಕಂಥ ಒಂದು ಅವಶ್ಯಕತೆ ಇರತಕ್ಕಂಥದ್ದು. Question number 25, narrate the papaya tree incident of Kapil. ಇದು ಮೈ ಬಿಗಿನಿಂಗ್ಸ್ ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ. ಆಮೇಲೆ question number 26, write how the poet describe wonderful words ಅಂತಕ್ಕಂಥದ್ದು, ವಂಡರ್ಫುಲ್ ವರ್ಡ್ಸ್ ಅಂತಕ್ಕಂಥ ಪದ್ಯದಿಂದ ಬಂದಿರತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ 6, ಮುಖ್ಯ ಪ್ರಶ್ನೆ ಸಂಖ್ಯೆ 6, read the following extract and answer the following questions. ಇಲ್ಲಿ ನಿಮಗೆ 4 ಎಕ್ಸ್ಟ್ರಾಕ್ಟ್ಗಳಿರ್ತವೆ. ಒಂದು ಎಕ್ಸ್ಟ್ರಾಕ್ಟ್ಗೆ 3 ಅಂಕಗಳು, ಟೋಟಲಾಗಿ 4 ಎಕ್ಸ್ಟ್ರಾಕ್ಟ್ಗಳಂದರೆ 12 ಅಂಕಗಳು ನಿಮಗೆ ಫಿಕ್ಸ್ ಆಗಿ ಬರ್ತಕ್ಕಂಥವು. ಸೊ ಹಾಗಾಗಿ 3 ಎಕ್ಸ್ಟ್ರಾಕ್ಟ್ಗಳು ಪಾಠದಿಂದ ಬಂದರೆ ಒಂದು ಮಾತ್ರ ಪದ್ಯದಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಫಸ್ಟ್ ಎಕ್ಸ್ಟ್ರಾಕ್ಟ್ ನೋಡೋದಾದರೆ your arrows can't touch me, ಇದು ನಿಮಗೆ the enchanted ಪೂಲ್ನಿಂದ ಬಂದಿರತಕ್ಕಂಥದ್ದು. Who was the speaker, who was your referred here, why was he shooting arrows ಅಂತಕ್ಕಂಥ ಈ 3 ಪ್ರಶ್ನೆಗಳಿಗೆ ಉತ್ತರ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀವಿ. ಇನ್ನು ನೆಕ್ಸ್ಟ್ ನೋಡೋದಾದರೆ how can I go against him, ನಾನು ಹೇಗೆ ಅವನ ವಿರುದ್ಧ ಹೋಗ್ಲಿಕ್ಕಾಗುತ್ತೆ ಅಥವಾ ಮಾತನಾಡಲಿಕ್ಕಾಗುತ್ತೆ ಅಂತಕ್ಕಂಥ ಪ್ರಶ್ನೆ. ಇದು ಒಂದು ನಿಮಗೆ ಬಂದಿರತಕ್ಕಂಥದ್ದು ಜಸ್ಟಿಸ್ ಅಬೋ ಸೆಲ್ಫ್ ಅಂತಕ್ಕಂಥ ಪಾಠದಿಂದ. ಈ ಸ್ಟೇಟ್ಮೆಂಟನ್ನು ಯಾರು ಹೇಳಿದರು, who is him refer to, him ಅಂದರೆ ಯಾರು, why the speaker not go against him, ಈ ಒಂದು ಸ್ಟೇಟ್ಮೆಂಟ್ಗೆ ಉತ್ತರ ಕೂಡ ನೆಕ್ಸ್ಟ್ ನಿಮಗೆ ಕೆಲವೇ ಕೆಲವು ನಿಮಿಷಗಳಲ್ಲಿ ತೋರಿಸಲಾಗುವುದು. ಬರೀ ಉತ್ತರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ, ಈ ಬರೀ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಕ್ಕಂಥದ್ದು. You call me friend and don't say get out dog, who is the speaker, ಆಮೇಲೆ what does you refer to, why the speaker came there. So ಈ ಒಂದು ಎಕ್ಸ್ಟ್ರಾಕ್ಟ್ ಬಂದಿರತಕ್ಕಂಥದ್ದು ನಿಮಗೆ the Noble bishop ಅಂತಕ್ಕಂತಹ ಪಾಠದಿಂದ. Next question number 30, the tent is mine but no more than it is God's ಅಂತಕ್ಕಂಥ ಇದು ನಿಮಗೆ ಬಂದಿರತಕ್ಕಂಥ ನೋಬಲ್ನೆಸ್ ಎನ್ಕೈಂಡ್ಲೆಸ್ ನೋಬಲ್ನೆಸ್ ಅಂತಕ್ಕಂತಹ ಪದ್ಯದಿಂದ ಬಂದಿರತಕ್ಕಂಥದ್ದು. Who is the speaker, who did it was say to, what does it tells about the speaker ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗಿರ್ತದೆ. ಉತ್ತರ ಈಗ ನೆಕ್ಸ್ಟ್ ಚರ್ಚೆ ಮಾಡೋಣ. Next question number 7, main question number 7, sub question number 31 ನಿಮಗೆ ಪ್ರೊಫೈಲ್ ರೈಟಿಂಗನ್ನು ಬರೀತಕ್ಕಂಥದ್ದು. Profile of Asha, write in a paragraph using the clues given below ಅಂತಕ್ಕಂಥದ್ದು. ಬರ್ತ್ಡೇ ಕೊಟ್ಟಿದ್ದಾರೆ, ಬರ್ತ್ ಪ್ಲೇಸ್ ಇದೆ ಮಂಗಳೂರು ಅಂತ, occupation teacher, working in government high school ಒಮನ್ಜೂರ್ ಅಂತಕ್ಕಂಥ ಊರು. ಎಕ್ಸ್ಪೀರಿಯನ್ಸ್ 25 ಇಯರ್ಸ್. ಅವಾರ್ಡ್ಸ್ ಬಂದು best teacher of the year ಬಂದಿರತಕ್ಕಂಥದ್ದು. Hobbies writing articles, gardening, reading magazines ಅಂತಕ್ಕಂಥದ್ದಿದೆ. So ಇದನ್ನೆಲ್ಲ ನೋಡಿಕೊಂಡು ನಾವು ಇವರ ಪ್ರೊಫೈಲನ್ನು ಪ್ಯಾರಾಗ್ರಾಫ್ನಲ್ಲಿ ಬರಿತಕ್ಕಂತಹ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನಂಬರ್ 32 ನಿಮಗಿಲ್ಲಿ ಸ್ಟೋರಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಒಂದು ಪ್ರಶ್ನೆ ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ the hare dash tortoise were friends, hare made a fun, the tortoise dash challenge dash had a race, hare ran fast, tortoise dash slow, hare took a rest, dash slept under the tree, tortoise dash moving slowly, tortoise won the race ಅಂತಕ್ಕಂಥ ಏನೋ ಒಂದು ನಿಮಗೆ ಫ್ಯಾಮಿಲಿಯರ್, ನಿಮಗೆ ಪರಿಚಯ ಇರ್ತಕ್ಕಂಥನೇ ಸ್ಟೋರಿ ಇದೆ. ಅದನ್ನು ಸ್ಟೋರಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಈಗ ನೆಕ್ಸ್ಟ್ ಆನ್ಸರ್ನಲ್ಲಿ ನೋಡ್ತಕ್ಕಂಥದ್ದು. Study the picture given below, write a description or an account of what the picture suggest to you in the paragraph ಅಂತಕ್ಕಂಥದ್ದು. ಇಲ್ಲಿ ಒಂದು ಪಿಕ್ಚರನ್ನು ಕೊಡಲಾಗಿದೆ. ಈ ಪಿಕ್ಚರನ್ನು ನೋಡಿ ನೀವು ಪ್ಯಾರಾಗ್ರಾಫ್ನಲ್ಲಿ ಬರಿತಕ್ಕಂಥದ್ದು. ಇಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನು ಹೇಗೆ ಬರೀಬೇಕು, ಏನು ಸ್ಟಾರ್ಟ್ ಮಾಡಬೇಕು ಮತ್ತು ಹೇಗೆ ಎಂಡ್ ಮಾಡಬೇಕು ಅಂತಕ್ಕಂಥದ್ದು ನಿಮ್ಗೆ ಆನ್ಸರ್ನಲ್ಲಿ 100% ಸಿಗ್ತದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, next question, question number 34, quote from memory. ಪದ್ಯವನ್ನು ಕಂಠಪಾಠ ಮಾಡಿ ಬರಿತಕ್ಕಂಥದ್ದು. There are grains dash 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 ಅಂತಿದೆ ಫ್ರಮ್ our hearts. ಇಲ್ಲಿಂದ ಸ್ಟಾರ್ಟ್ ಆಗ್ತಕ್ಕಂಥ ಪದ್ಯ ಇಲ್ಲಿಗೆ 4 ಲೈನ್ಸ್ಗೆ ಎಂಡ್ ಆಗಬೇಕು. ಅಥವಾ I am grateful for the lips, gratefulness ಅಂತಕ್ಕಂಥ ಪದ್ಯದಿಂದ ಇಲ್ಲಿಂದ ಸ್ಟಾರ್ಟ್ ಆಗಿ ನೀಡ್ ಮೀ ಸೋ ಅಂತಕ್ಕಂಥದಕ್ಕೆ ಎಂಡ್ ಮಾಡಿದರೆ, ಎರಡರಲ್ಲಿ ಒಂದು ಪದ್ಯ ಬರೆದರೆ definitely will get a 4 out of 4. Next question number 35, passage ಇರ್ತಕ್ಕಂಥದ್ದು. ಇಲ್ಲಿ ಈ ಪ್ಯಾಸೇಜನ್ನು ಸರಿಯಾಗಿ ನಾವು ಓದಿಕೊಂಡದ್ದಾದರೆ, ಸರಿಯಾಗಿ ಅದನ್ನು ಸ್ಟಡಿ ಮಾಡಿದರೆ, ಇಲ್ಲಿ ಕ್ವಶನ್ ಎ, ಕ್ವಶನ್ ಬಿ ಅಂತಕ್ಕಂಥದ್ದು, ಇದು 2 ಮಾರ್ಕ್ಸ್, ಇದು 2 ಮಾರ್ಕ್ಸ್ ಇರ್ತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಫಸ್ಟ್ ಕ್ವಶನ್ಸ್ ನೋಡಿ, ಕ್ವಶನ್ಸ್ ಅರ್ಥ ಮಾಡಿಕೊಂಡು ಮೇಲೆ ನೀವು ಪ್ಯಾರಾಗ್ರಾಫನ್ನು ಓದಿ ನಿಮ್ಗೆ ಆನ್ಸರ್ ಸಿಗ್ತದೆ. ಸೊ ಅದು ಕೂಡ ನೆಕ್ಸ್ಟ್ ನಿಮ್ಗೆ ಈಗ ಆನ್ಸರ್ ಕೀ ಆನ್ಸರನ್ನು ತೋರಿಸ್ಬೇಕಾದ್ರೆ ಸಿಗ್ತದೆ. ಇನ್ನು ಕ್ವಶನ್ ನಂಬರ್ 36 ನೋಡೋದಾದರೆ, answer the following questions in 6 to 8 sentences. ಇಲ್ಲಿ 4 ಮಾರ್ಕ್ಸಿಗೆ ಬರ್ತಕ್ಕಂತಹ ಕ್ವಶನ್ಸ್ಗಳು ಫ್ರಮ್ ಪೊಯಮ್ಸ್, ಪೊಯೆಟ್ರಿದಿಂದ ಬರ್ತಕ್ಕಂತಹ ಪ್ರಶ್ನೆಗಳು ನಿಮಗಿಲ್ಲಿ ಸಿಗ್ತಕ್ಕಂಥದ್ದು. ಸೊ ನೋಡೋದಾದರೆ question number 36, how a girl Betty Cuthbert trained as a girl called Golden. A girl called Golden ಅಂತಕ್ಕಂಥ ಪದ್ಯದ ಬಗ್ಗೆ 6 to 8 lines ನಿಮಗೆ ಸಮರೈಸ್ ಮಾಡಬೇಕಾಗಿರ್ತಕ್ಕಂಥದ್ದು. ಅಥವಾ how did the poet describe the conditions of India in the poem The Song of Freedom? Song of Freedom ಅಂತಕ್ಕಂಥ ಪದ್ಯದ ಸಮರಿಯನ್ನು ಬರೀಬೇಕಾಗ್ತದೆ. ಅಥವಾ ಇದು ಬೇಡ ಅಂತಂದರೆ ನೀವು or write the summary of the poem Upagupta. ಮೂರರಲ್ಲಿ ಯಾವುದಾದರೂ ಒಂದಕ್ಕೆ ಆನ್ಸರನ್ನು ಬರೀಬೇಕಾಗ್ತದೆ ಫಾರ್ 4 ಮಾರ್ಕ್ಸ್. ಅದು ಕೂಡ ನಿಮಗೆ ನೆಕ್ಸ್ಟ್ ಈಗ ಉತ್ತರ ಸಿಗ್ತದೆ.
Next question, write an essay on any one of the following ಅಂತಕ್ಕಂಥ ಪ್ರಶ್ನೆ ಇದೆ. ಪ್ರಬಂಧ ಬರೀತಕ್ಕಂಥದ್ದು 4 ಮಾರ್ಕ್ಸ್ ಇರತಕ್ಕಂಥದ್ದು. ಇಲ್ಲಿ ಕೂಡ ರೈಟ್ ಎನಿ ಒನ್, ಒಂದೇ ಒಂದು ಪ್ರಬಂಧಕ್ಕೆ ನೀವು ಉತ್ತರವನ್ನು ಬರೀಬೇಕಾಗಿರ್ತಕ್ಕಂಥದ್ದು. So write an essay on any one of the following. Air pollution ಅಂತ ಇದೆ, ಮೊಬೈಲ್ ಫೋನ್ ಅಂತ ಇದೆ, ಸ್ವಚ್ಛ ಭಾರತ್. ಮೂರರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಮಾಸ್ಟರಿ ಇರ್ತಕ್ಕಂಥದ್ದು, ಪರ್ಫೆಕ್ಟಾಗಿ ಬರ್ತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಿಕೊಂಡು ಎಸ್ಸೆ ಹೇಗೆ ಬರೀಬೇಕಪ್ಪ ಅಂತಂದರೆ ಇಲ್ಲಿ ಫಸ್ಟಿಗೆ ನೀವು ಸೆಲೆಕ್ಟ್ ಮಾಡಿರ್ತಕ್ಕಂಥ ಎಸ್ಸೆದು ಇಂಟ್ರೊಡಕ್ಷನನ್ನು ಸೈಡ್ ಹೆಡಿಂಗ್ ಹಾಕಿ ಬರಿಬೇಕಾಗ್ತದೆ. ಇಂಟ್ರೊಡಕ್ಷನ್ ಬರೆದ ಮೇಲೆ ನೆಕ್ಸ್ಟ್ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಇಂಟ್ರೊಡಕ್ಷನ್ ಬರೆದ ಮೇಲೆ ನೆಕ್ಸ್ಟ್ ನೀವು ಎಸ್ಸೆನ ಡೆವಲಪ್ಮೆಂಟ್ ಮಾಡಬೇಕಾಗ್ತದೆ, development of the essay. So ಕೊನೆಗೆ ನೀವು ಕಂಪ್ಲೀಟ್ ಮಾಡೋ ಟೈಮ್ನಲ್ಲಿ ಮತ್ತೆ again you have to put conclusion ಅಂತಕ್ಕಂಥ ಸೈಡ್ ಹೆಡ್ಡಿಂಗ್ ಹಾಕಿ ಮತ್ತೆ ನೀವು ಕನ್ಕ್ಲೂಷನನ್ನು ಬರೀಬೇಕಾಗ್ತದೆ. This is the format of essay writing. ಇನ್ನು ಕೊನೆಗೆ ಲೆಟರ್ ರೈಟಿಂಗ್ ಅಂತಕ್ಕಂಥದ್ದು, write a letter using information given below. 5 marks ಇರ್ತಕ್ಕಂಥ ಕ್ವಶನ್ನು. ಒಂದು ಪರ್ಸ್ನಲ್ ಲೆಟರ್ ಇದ್ದರೆ ಇನ್ನೊಂದು ಅಫಿಷಿಯಲ್ ಲೆಟರ್ ಇರ್ತದೆ. ಇಲ್ಲಿ ಪರ್ಸನಲ್ ಲೆಟರ್ ಅದು ಅಫಿಷಿಯಲ್ ಲೆಟರ್ಗೆ ಒಂದೇ ಅಡ್ರೆಸ್ಸನ್ನು ಕೊಡಲಾಗಿರ್ತದೆ ಇಂಗ್ಲೀಷ್ನಲ್ಲಿ. Imagine that you are Akshata or Amish, government high school ಹಾಸನ್ನಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಂತ ಅಂದ್ಕೊಂಡು write a letter to your father about your preparation for the examination ಅಥವಾ ಎಕ್ಸಾಮ್ಗೆ ನಿಮ್ಮ ತಯಾರಿ ಹೇಗಿದೆ ಅಂತಕ್ಕಂಥದ್ದನ್ನು ನಿಮ್ಮ ತಂದೆಯವರಿಗೆ ಅಕ್ಷತಾ ಅಥವಾ ಅಮೀಶ್ ಗೌರ್ಮೆಂಟ್ ಹೈಸ್ಕೂಲ್ ಹಾಸನದವರಾಗಿ ನಿಮ್ಮ ತಂದೆಗೆ ಒಂದು ಪರ್ಸನಲ್ ಲೆಟರನ್ನು ಬರೀತಕ್ಕಂಥದ್ದು. ಅಥವಾ or write a letter to your head master, ನಿಮ್ಮ ಹೆಡ್ ಮಾಸ್ಟರ್ಗೆ ಒಂದು ಲೆಟರ್ ಬರೀಬೇಕು. ರಿಕ್ವೆಸ್ಟಿಂಗ್ 3 days leave, 3 ದಿನದ ರಜೆ ಕೋರಿ ನಿಮ್ಮ ಮುಖ್ಯೋಪಾಧ್ಯಾಯರಿಗೆ ಒಂದು ಲೆಟರ್ ಬರೀಬೇಕಾಗ್ತದೆ. ಆ ಲೆಟರ್ ಏನಪ್ಪ ಅಂತಂದರೆ ಇಲ್ಲಿ ರೀಸನ್ ಏನಂತ ಕೊಟ್ಟಿಲ್ಲ, ನೀವೇ ಒಂದು ರೀಸನನ್ನು ಬರೀಬೇಕಾಗ್ತದೆ. ಏನೋ ಒಂದು ಇಲ್ಲ ಹೆಲ್ತ್, ಅನಾರೋಗ್ಯದ ಕಾರಣಕ್ಕೋ, ಇಲ್ಲ ಯಾರಾದರೂ ಮನೆಯಲ್ಲಿ ಮ್ಯಾರೇಜ್ಗಳಿಗೋ, ಲೈಕ್ that ಏನಾದರೂ ಫಂಕ್ಷನ್ಸ್ಗಳಿಗಿದ್ದರೆ 3 days leave ಬೇಕು ಅಂತಂದೇಳ್ಬಿಟ್ಟು ನಿಮ್ಮ ಹೆಡ್ ಮಾಸ್ಟರ್ಗೆ ಒಂದು ಲೆಟರ್ ಬರೀತಕ್ಕಂಥದ್ದು ಈ ಒಂದು ಪ್ರಶ್ನೆ ಆಗಿರ್ತದೆ. ಇಲ್ಲಿಂದ ಇಲ್ಲಿವರೆಗೆ. ಇನ್ನು ಕ್ವಶನ್ ನಂಬರ್ 26ಗೆ ಇರ್ತಕ್ಕಂತಹ ಉತ್ತರ, she says that we should never waste our time ಅಂತ. ಸೊ ಇದು ನಿಮಗೆ ಬಂದಿರತಕ್ಕಂಥ ಪದ್ಯದಿಂದ ಇಲ್ಲಿಂದ 3 ಮಾರ್ಕ್ಸ್ಗೆ ಇಲ್ಲಿವರೆಗೆ ನೀವು ಆನ್ಸರನ್ನು ಬರಿಬೇಕಾಗ್ತದೆ. ಇದನ್ನು ಬೇಕಿದ್ರೆ ನೀವು ನೋಟ್ ಮಾಡ್ಕೋಬೋದು ವಿಡಿಯೋವನ್ನು ಪಾಸ್ ಮಾಡಿಕೊಂಡು. ನೆಕ್ಸ್ಟ್ ಕ್ವಶನ್, 4 ಎಕ್ಸ್ಟ್ರಾಕ್ಟ್ಗಳಿರ್ತಕ್ಕಂಥ ಪ್ರಶ್ನೆಗಳು. 27ರಲ್ಲಿ ಫಸ್ಟ್ ಕ್ವಶನ್ಗೆ invisible voice, B option B answer ಬಂದು ಅರ್ಜುನ, ಸಿ ಆನ್ಸರ್ ಬಂದು Arjuna want to take revenge on invisible enemy for his brother's death ಅಂತಕ್ಕಂಥದ್ದು. ಇನ್ನು ಎಕ್ಸ್ಟ್ರಾಕ್ಟ್ ನಂಬರ್ 28ರಲ್ಲಿ ಎ ಕ್ವಶನ್ಗೆ ಆನ್ಸರ್ ಅಲ್ಗು, ಬಿ ಕ್ವಶನ್ಗೆ Jumman, he was the best friend of the speaker ಅಂತಕ್ಕಂಥ ಮೂರನೇ ಆನ್ಸರ್. 29ನಲ್ಲಿ ಜಾನ್ ವಲ್ಜಾನ್ ಅಥವಾ ಕನ್ವಿಕ್ಟ್ ಅಂತ ಬರೆದ್ರು ಕೂಡ ಸರಿ ಹೋಗ್ತದೆ. The noble bishop, he came for shelter and food ಅಂತಕ್ಕಂಥದ್ದು. ಕ್ವಶನ್ ನಂಬರ್ 30ಗೆ Yusuf, it was say to the stranger the speaker is a noble man ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಎಕ್ಸ್ಟ್ರಾಕ್ಟ್ಗೆ ಸಂಬಂಧಪಡ್ತಕ್ಕಂಥ ಆನ್ಸರ್ಸ್ಗಳು.
ನೆಕ್ಸ್ಟ್ 31, 32, ಕ್ವಶನ್ ನಂಬರ್ 31ಗೆ ಪ್ರೊಫೈಲ್ ರೈಟಿಂಗ್ಗೆ ಇಷ್ಟು ಈಸಿಯಾಗಿ ಪ್ರೊಫೈಲ್ ರೈಟಿಂಗನ್ನು ನೀವು ಬರಿಬೋದು. ಇಲ್ಲಿ ನಿಮಗೆ ಮಾರ್ಕ್ ಮಾಡಿರ್ತೀವಿ. ನೆಕ್ಸ್ಟ್ ಕ್ವಶನ್ ನಂಬರ್ 32 ನಿಮಗೆ ಇರ್ತಕ್ಕಂಥದ್ದು ಸ್ಟೋರಿ ಡೆವಲಪ್ಮೆಂಟ್ ಕ್ವಶನ್ಸ್ ಇರೋದರಿಂದ ಅದನ್ನು ಸ್ಟೋರಿ ಡೆವಲಪ್ಮೆಂಟ್ ಮಾಡಿ ನಾವಿಲ್ಲಿ ಕೊಟ್ಟಿದ್ದೇವೆ. ಇದನ್ನು ಕೂಡ ನೋಟ್ ಮಾಡ್ಕೋಬೇಕು. ಇನ್ನು ಕ್ವಶನ್ ನಂಬರ್ 33 ಪಿಕ್ಚರ್ ಡಿಸ್ಕ್ರಿಪ್ಷನ್, ಪಿಕ್ಚರನ್ನು ನೋಡಿ ನಾವು ಪ್ಯಾರಾಗ್ರಾಫ್ನಲ್ಲಿ ಬರೀತಕ್ಕಂಥದ್ದನ್ನು ಇಲ್ಲಿ ಭಾಳಷ್ಟು ಈಸಿಯಾಗಿ ಒಂದು 3, 3.5 ಲೈನಲ್ಲಿ ನಿಮಗೆ 3 ಅಂಕಗಳು ಸಿಗೋ ಥರ ನಿಮಗೆ ಪ್ರಿಪ್ರೇಷನನ್ನು ಮಾಡಿ ಇಲ್ಲಿ ಆನ್ಸರನ್ನು ಕೊಡಲಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 34ರಲ್ಲಿ ಪದ್ಯ ಪೂರ್ಣಗೊಳಿಸ್ತಕ್ಕಂಥದ್ದು. ಈ ಒಂದು ಪದ್ಯವಾದರೂ ಪೂರ್ಣಗೊಳಿಸಬೇಕು, ಇಲ್ಲ ಅಂತಂದರೆ ಇಲ್ಲಿರ್ತಕ್ಕಂಥ ಈ ಪದ್ಯವನ್ನಾದರೂ ಪೂರ್ಣಗೊಳಿಸಿ. ಇದು ಎಷ್ಟಪ್ಪ ಅಂತಂದರೆ ನಿಮಗೆ ಟೋಟಲಾಗಿ 4 ಅಂಕಗಳಿರ್ತಕ್ಕಂತಹ ಪದ್ಯ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 35ರಲ್ಲಿ ಪ್ಯಾಸೇಜ್ ರೀಡಿಂಗಿಗೆ ಸಂಬಂಧಪಡ್ತಕ್ಕಂತಹ ಎರಡು ಕ್ವಶನ್ಸ್ಗಳನ್ನ ಅಲ್ಲಿ ನೋಡಿದ್ದೀವಿ. ಫಸ್ಟ್ ಕ್ವಶನ್ಗೆ ಆನ್ಸರ್ ಇದಾಗಿರ್ತದೆ, ಸೆಕೆಂಡ್ ಕ್ವಶನ್ಗೆ ಆನ್ಸರ್ ಇದಾಗಿರ್ತದೆ. ಇನ್ನು ಕ್ವಶನ್ ನಂಬರ್ 36 ನಾನು ಮೊದಲೇ ಹೇಳಿರೋಂಗೆ ಸಮರಿಯನ್ನು ಬರೀರಿ ಅಂತಕ್ಕಂಥದ್ದಿದೆ. ಇಲ್ಲಿ ಉಪಗುಪ್ತ ಪದ್ಯದ್ದು ಒಂದು ಸಮರಿಯನ್ನು ನಿಮಗಿಲ್ಲಿ 4 ಮಾರ್ಕ್ಸೇ ಆಗುವಷ್ಟು ರೆಡಿ ಮಾಡಿ ಕೊಡಲಾಗಿರ್ತದೆ. ಅಥವಾ ಇನ್ನೊಂದು ಪ್ರಶ್ನೆ ಇತ್ತಲ್ಲ, ಆ ಪ್ರಶ್ನೆಗೂ ಕೂಡ ಇಲ್ಲಿ ನಿಮಗೆ ಆನ್ಸರನ್ನು ಪ್ರಿಪೇರ್ ಮಾಡಲಾಗಿದೆ. ಬೇಕಿದ್ದರೆ ನೀವು ವಿಡಿಯೋವನ್ನು ಪಾಸ್ ಮಾಡಿಕೊಂಡು ಆನ್ಸರನ್ನು ಬರ್ಕೋಬೋದು. ನೆಕ್ಸ್ಟ್ ಇಲ್ಲಿರ್ತಕ್ಕಂಥದ್ದು ಈ ಉತ್ತರವನ್ನಾದರೂ ನೀವು ಬರಿಬೇಕು ಅಥವಾ ಬರಿಬೋದು ಅಂತಕ್ಕಂಥದ್ದು ಇಲ್ಲಿ 4 ಅಂಕಗಳಿಗಿರ್ತಕ್ಕಂತಹ ಪ್ರಶ್ನೆಗಳು. ಇನ್ನು ಕ್ವಶನ್ ನಂಬರ್ 37 ನಿಮಗೆ ಮೊದಲೇ ಹೇಳಿರೋಂಗೆ ಪ್ರಬಂಧ ಬರೀತಕ್ಕಂಥದ್ದಿದೆ. ಇಲ್ಲಿ ಫಸ್ಟಿಗಿರ್ತಕ್ಕಂಥ ಏರ್ ಪೊಲ್ಯೂಷನ್ ಅಂತಕ್ಕಂಥ ಪ್ರಬಂಧನ introduction, body of the essay ಮತ್ತು ಆ್ಯಸ್ ವೆಲ್ ಆ್ಯಸ್ ಕನ್ಕ್ಲೂಷನ್ ಸೇರಿ ಬರೆದಿರ್ತಕ್ಕಂಥ ಇಷ್ಟು ಪ್ರಿಪ್ರೇಷನ್ ಮಾಡಿದರೆ definitely will get a 4 marks. ಇಲ್ಲ ಅಂತಂದರೆ ಮೊಬೈಲ್ ಫೋನ್ಗಳ ಬಗ್ಗೆ ಕೂಡ ಇಲ್ಲಿ ಇರ್ತಕ್ಕಂತಹ ಒಂದು ಎಸ್ಸೆ ರೈಟಿಂಗನ್ನು ಸಾಧ್ಯ ಆದಷ್ಟು ಶಾರ್ಟ್ನಲ್ಲಿ ನಿಮಗೆ ರೆಡಿ ಮಾಡಿಕೊಟ್ಟಿದ್ದೀವಿ. ಮೊಬೈಲ್ ಫೋನ್ಸ್ಗಳ ಬಗ್ಗೆ ಇರ್ತಕ್ಕಂತಹ ಒಂದು ಪ್ರಬಂಧ ಆಗಿರ್ತದೆ. ಇನ್ನು question number 38 letter writing. So ಇಲ್ಲಿ ಪರ್ಸನಲ್ ಲೆಟರ್ ತಂದೆಯವ್ರಿಗೆ ಬರೀರ್ತಕ್ಕಂತಹ ಲೆಟರ್ ಆಗಿರ್ತದೆ. ಫ್ರಾಮ್ ಅಡ್ರೆಸ್ಸನ್ನು ಬರೀಬೇಕು, ಡಿಯರ್ ಫಾದರ್ ಅಂತ ಸಲ್ಯೂಟೇಷನ್ ಬರೀಬೇಕು, ಡೇಟ್ಗಳನ್ನ ಕೂಡ ಹಾಕಿ ಅದಾಗ್ತಿದ್ದಂಗೆ ಡಿಯರ್ ಫಾದರ್ ಅಂತ ಬರೆದು ಇಲ್ಲಿರ್ತಕ್ಕಂಥ ಲೆಟರ್ ರೈಟಿಂಗನ್ನು ಪರ್ಸನಲ್ ಲೆಟ್ರನ್ನು ಹೇಗೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಎಂಡ್ ಮಾಡಬೇಕು ಅನ್ನೋದನ್ನು ಕೂಡ ಇಲ್ಲಿ ನಿಮಗೆ ಸಾಧ್ಯ ಆದಷ್ಟು ಕ್ಲಿಯರಾಗಿ ಹೇಳಲಾಗಿದೆ. ಲಾಸ್ಟಿಗೆ ಮತ್ತಿಲ್ಲಿ ನಿಮ್ಮ ಲೆಟರ್ ರೈಟಿಂಗ್ ಮುಗಿದ ಮೇಲೆ ಟು ಅಡ್ರೆಸ್ ಅಂತಕ್ಕಂಥದ್ದನ್ನು ಯಾರಿಗೆ ಪತ್ರ ಬರಿತಾ ಇದ್ದೀವಿ ಅಂತಕ್ಕಂಥದ್ದನ್ನು ಬರಿಬೇಕಾಗಿರ್ತದೆ. ಇಲ್ಲ ಬೇಡಪ್ಪ ಅಂತಂದರೆ ನಾನು ಅಫಿಷಿಯಲ್ ಲೆಟರ್ ಬರಿತೇನೆ ಅಂತಂದರೆ ಇದು ಕೂಡ ಇನ್ನೂ ಈಸಿಯಾಗಿರ್ತದೆ. ಇಲ್ಲಿ ಫ್ರಾಮ್ ಅಡ್ರೆಸ್ಸನ್ನು ಬರಿಬೇಕು, ಡೇಟ್ ಹಾಕಿ ಆಮೇಲೆ ಟು ಅಡ್ರೆಸ್ಸನ್ನು ಬರೆದು ಡಿಯರ್ ಸರ್ ಅಥವಾ ರೆಸ್ಪೆಕ್ಟೆಡ್ ಸರ್ ಅಂತಕ್ಕಂಥ ಸಲ್ಯೂಟೇಷನ್ ಬರೀರಿ. ಸಬ್ಜೆಕ್ಟನ್ನು ಕಂಪಲ್ಸರಿ ಮಿಸ್ ಮಾಡಲಾರ್ದಂಗೆ ಬರಿಬೇಕಾಗ್ತದೆ. ಹಾಗಾಗಿ ಸಬ್ಜೆಕ್ಟ್ ಬರೆದ ಮೇಲೆ ಯಾಕೆ ಲೆಟ್ರ್ ಬರಿತಾ ಇದ್ದೀವಿ ಅಂತಕ್ಕಂಥದ್ದನ್ನು ಬಾಡಿ ಆಫ್ the letter ಅಂತ ಕರಿತೀವಿ. ಒಂದು 3ರಿಂದ 4 ಲೈನ್ ನೀವು ಬಾಡಿ ಆಫ್ the letter ಬರೆದರೆ it's enough. Last your faithfully ಅಥವಾ your student ಆಗಿರೋದ್ರಿಂದ ಆ ಹೆಡ್ ಮಾಸ್ಟರ್ಗೆ ನೀವು ಸ್ಟೂಡೆಂಟ್ ಆಗಿರೋದ್ರಿಂದ ಇವರು ಫೇತ್ಫುಲ್ಲಿ ಅಂತ ಬರಿಬೋದು, ಇಲ್ಲಾಂದರೆ ಇವರ್ ಸ್ಟೂಡೆಂಟ್ ಅಂತ ಬರೆದು ನೀವು ಇಲ್ಲಿ ಆನ್ಸರನ್ನು ಬರಿಬೋದು. ಸೊ ಹಾಗಾಗಿ ಇಲ್ಲಿವರೆಗೆ ನಾವು 9ನೇ ತರಗತಿಗೆ ಬರ್ತಕ್ಕಂತಹ SA2 ಪರೀಕ್ಷೆಯ 80ಕ್ಕೆ 80 ಅಂಕಗಳನ್ನು ಚರ್ಚೆಯನ್ನು ಮಾಡಿದ್ದೀವಿ. ಹಾಗಾಗಿ ಇನ್ನು ಮುಂದೆ ಉಳಿದಿರತಕ್ಕಂತಹ 6 ವಿಷಯಗಳನ್ನು ಕೂಡ ಇದೇ ರೀತಿಯಾಗಿ ಚರ್ಚೆ ಮಾಡಲಾಗುವುದು. ಹಾಗಾಗಿ ನಮ್ಮ ಚಾನೆಲನ್ನು ತಪ್ಪದೇ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. All the best.